Hello family, good evening.
Hello family, good evening.
ಏನು? ಓಕೆ, ನಾನು ಓಕೆ ಶ್ರೇಯ, ನಾನು ಮಾತಾಡಬೇಕು, ಒಂದು ನಿಮಿಷ ತಡಿ. ಇವಳು ಯಾಕೆ ಹಿಂಗೆ ನಗಾಡ್ತಿದ್ದಾಳೆ ಅಂತ ಹೇಳ್ತೀನಿ. ಅಲ್ಲ ಅಲ್ಲ, ಓಕೆ ಶ್ರೇಯ ಕೂತ್ಕೋ, ಅವರಿಗೂ ಹೇಳೋಣ. ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾನು ಡೈಲಿ ಶ್ರೀಯನ್ ಹೆಂಗೆ ನೋಡ್ಕೋತೀನಿ ಅಂತ ಹೇಳೋಣ ಅಂತ ವಿಡಿಯೋ ಮಾಡಿದ್ದೀನಿ. ಬೆಳಗ್ಗೆ ನಾನು ಶ್ರೀಯನ್ನ ಎದ್ದೇಳ್ಸೋದೇ ಇಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಅವಳು ಎಷ್ಟೊತ್ತಿಗೆ ಎದ್ದೇಳ್ತಾಳೋ ಎದ್ದೇಳಿ ಅಂತ ಬಿಟ್ಬಿಟ್ಟು ಯಾವಾಗಲೂ ಎತ್ಕೊಂಡೇ ಇರ್ತೀನಿ.
ಸುಳ್ಳದಲ್ಲ.
ಆಮೇಲೆ ಅವಳಿಗೆ ಫೇವ್ರೆಟ್ ಫೇವ್ರೆಟ್ ತಿಂಡಿನೇ ಮಾಡ್ತೀನಿ.
ಏ ಮ್ಯಾಗಿ ಅಂದಾಗ ಮ್ಯಾಗಿ.
ಆಮೇಲೆ ಆಮೇಲೆ ಶ್ರೀಯಂಗೆ ನಾನು ಇದುವರೆಗೂ ಹೊಡೆದೇ ಇಲ್ಲ, ಒಂದು ದಿನನೂ ಶ್ರೀಯಂಗೆ ಹೊಡೆದಿಲ್ಲ ನಾನು.
ಏ ಹೊಡೆದಿದ್ದೆ.
ಅವಳಿಗೆ ಯಾವ್ಯಾವ ಬಟ್ಟೆ ಇಷ್ಟನೋ ಅದೇ ಬಟ್ಟೆನೇ ಹಾಕೊಟ್ಟಿದ್ದೀನಿ. ಆಮೇಲೆ
ಇಲ್ಲ ಫ್ರೆಂಡ್ಸ್, ಇಲ್ಲ ಫ್ರೆಂಡ್ಸ್.
ಮತ್ತೇನಪ್ಪ ಹೇಳಪ್ಪ,
ಏ ಬರೀ ನಾನು ಹೇಳಂಗೆ ಮಾಡಲ್ಲ ಈ ಮಮ್ಮಿ. ಓಡಿತ್ತಿದ್ದಾರೆ ಚಟ ಚಟ
ಆದ್ರೆ ಬೈದಿಲ್ಲ ತಾನೇ ಶ್ರೀಯಾ?
ಬೈದಿದ್ದಾರೆ. ನಾನು ಹೇಳೋದು ಊಟನೇ ಮಾಡಲ್ಲ, ನಾನು ಎದ್ದೊಂತೀನಿ. ಇಲ್ಲ ಫ್ರೆಂಡ್ಸ್, ಇಲ್ಲ ಫ್ರೆಂಡ್ಸ್, ಇಲ್ಲ ಇಲ್ಲ ಇಲ್ಲ.
ಆಮೇಲೆ ಶ್ರೀಯಂಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಫೋನ್ ಕೊಡ್ತೀನಿ ನಾನು. ಅವಳಿಗೆ ಎಷ್ಟು ಖುಷಿ ಬರುತ್ತೋ ಅಷ್ಟೊತ್ತು ಫೋನ್ ನೋಡೋಕೆ ಕೊಡ್ತೀನಿ.
ಮಾ ಇಲ್ಲಮ್ಮ, ಸುಮ್ಮನೆ.
ಆಮೇಲೆ ಶ್ರೀಯಂಗೆ ಟಿ ವಿ ಹಾಕಿದ್ರೆ ಬರೀ ಗೊಂಬೆನೇ ನೋಡಕ್ ಬಿಡೋದು ನಾನು. Masha and the Bear, Peppa and the Peppa and the Pig ಯಾಕೋ ಹಾಕೊಡಲ್ವೇನೋ.
ಏ ಒಂದೊಂದ್ಸಲ ಹಾಕೊಡ್ತೀರ ಅಷ್ಟೇ, ನೀವು ಇನ್ನೊಂದ್ಸಲ ಯಾವತ್ತೂ ಹಾಕೊಡಲ್ಲ.
ಆಮೇಲೆ ಶ್ರೀಯಂಗೆ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ನಾನು ಬೈಯೋದೇ ಇಲ್ಲ,
ಬೈತಾರೆ ಫ್ರೆಂಡ್ಸ್,
ನಾನು ಬೈಯದೇ ಇಲ್ಲ.
ಬರೀ ಸುಳ್ಳು ಹೇಳ್ತೀರ, ಸುಳ್ಳು ಹೇಳ್ತೀರ.
ಆಮೇಲೆ ಶ್ರೀಯಂಗೆ ಶ್ರೀಯಂಗೆ ನಾನಂದ್ರೆ ತುಂಬ ಇಷ್ಟ.
ಹೌದು, ನಮ್ಮ ಮಮ್ಮಿ ಅಂದ್ರೆ ತುಂಬಾ ಇಷ್ಟ.
ಇಷ್ಟೆಲ್ಲ ಮಾಡಿದ್ರೆ ಈ ಗೋಣ್ಣೂರ್ ಕೆಂಪಿಗೆ ನಾನು ಇಷ್ಟ.
ಅಲ್ವಾ ಕೆಂಪಿ?
ಅದಕ್ಕೆ ಅಮ್ಮ.
ಇಲ್ಲ, ಜೋಕ್ಸ್ ಅಪಾರ್ಟ್, ನನಗೆ ನನ್ನ ಮಗಳಂದರೆ ತುಂಬ ಇಷ್ಟ. ಹೌದು, ಪೆಟ್ಟು ಕೊಟ್ಟಿದ್ದೀನಿ, ಬಟ್ ಅವಳು ತಪ್ಪು ಮಾಡಿದಾಗ ಪೆಟ್ಟು ಕೊಟ್ಟಿದ್ದೀನಿ. ಟಿ ವಿ ಹಾಕ್ಕೊಡಲ್ಲ, ಹೌದು, ಯಾಕಂದರೆ ಟಿ ವಿ ಹಾಕ್ಕೊಡೋದು ತಪ್ಪು,
ಕಣ್ ಬ್ಲ್ಯಾಕ್ ಆಗುತ್ತೆ ಇಲ್ಲಿ ಇಲ್ಲಿ ಇಲ್ಲಿ.
ಅವಳಿಗೆ ಗೊತ್ತಿದೆ. ಆಮೇಲೆ ಮೊಬೈಲ್ ಕೊಟ್ಟಿಲ್ಲ, ಹೌದು, ಅದು ತಪ್ಪೆ ಅಲ್ವಾ ಕಂದ? ಆಮೇಲೆ ಎದ್ದೇಳಿಸೋದು, ಬೇಗ ಎದ್ದೇಳಿಸ್ಬೇಕು, ಸ್ಕೂಲಿಗೆ ರೆಡಿ ಆಗಬೇಕು.
ಹ್ಞೂ, ವ್ಯಾನ್ ಬರ್ತಾ ಲೈಟ್ ಲೇಟಾಗಿ ಬರಲ್ಲ, ಬೇಗ ಬರುತ್ತೆ. ಎಲ್ಲ ಹತ್ರ ಹತ್ರ ಇರುತ್ತೆ ಚಿಕ್ಕಮಗಳೂರು.
ಆ್ಯಂಡ್ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ನೀವು ಮನ್ಸು ಮುಟ್ಕೊಂಡು ಹೇಳಿ, ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ಹೊಡಿದಲೆ ಹೊಡಿದಲೆ ಬಡಿದಲೆ ಹೋಮ್ವರ್ಕ್ ಮಾಡಿಸಿದ್ದೀರಾ ಅಂತ ಅಂದ್ಬಿಟ್ಟು ನಿಮ್ಮ ಮನ್ಸು ಅಮ್ಮ ಶ್ರೀ ಬಿದ್ದೋಗ್ತೀನಿ.
ಅಮ್ಮ, ನಾನು ಹೋಮ್ವರ್ಕ್ ಬರ್ತೀನಿ.
ನೀವು ನಿಮ್ಮ ಮನ್ಸು ಮುಟ್ಕೊಂಡು ಹೇಳಿ ನಿಮ್ಮ ಮಕ್ಕಳಿಗೆ ಹೊಡಿದೆ ಬಡಿದೆ ಹೋಮ್ವರ್ಕ್ ಮಾಡಿಸಿದ್ದೀರಾ ಅಂತ. ಇವಳು ಹೆಂಗಪ್ಪ ಅಂದರೆ ಪೇಷನ್ಸ್ ಲೆವೆಲ್ನ ಅಷ್ಟು ಚೆಕ್ ಮಾಡ್ತಾಳೆ, ಏನೂ ಬರೆಯಲ್ಲ ಕಿತಾಪತಿ.
ಇದು
ಓ, ಇವತ್ತು ಎರಡು ನೋಡ್ಸಿದ್ಯಾ ಶ್ರೀಯಾ? ಓಕೆ ಫ್ಯಾಮಿಲಿ, ಹೋಮ್ವರ್ಕ್ ಇದೆ ಶ್ರೀಯಂಗೆ, ಬರೆಸ್ಬಿಟ್ಟು ನಾನು ಮತ್ತೆ ಮಾಡ್ತೀನಿ.
ಅಮ್ಮ, ಚಿಲ್ಲಿ ಕಲರ್ ಹಾಕೊಂಡು.
Okay family, bye.
ಇದೆಲ್ಲ.